ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ದಿನ ಕನ್ನಡದ ಸಾರಸ್ವತ ಲೋಕಕ್ಕೆ ಷಟ್ಶಾಸ್ತ್ರಗಳನ್ನು ರಚನೆ ಮಾಡಿಕೊಟ್ಟು ಕನ್ನಡ ನಾಡಿನಲ್ಲಿ ಮುಮುಕ್ಷುಗಳಿಗೆ ಸರಳವಾಗಿ ತಿಳಿಯುವಂತಹ ಆ ಷಟ್ಶಾಸ್ತ್ರಗಳನ್ನು ರಚಿಸಿ ಹೋಗಿರ್ತಕ್ಕಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಜಯಂತಿಯ ಒಂದು ಪುಣ್ಯ ದಿನ. ಈ ಸಂದರ್ಭದಲ್ಲಿ ನಿಜಗುಣ ಶಿವಯೋಗಿಗಳ ಒಂದು ಜೀವನ ಚರಿತ್ರೆಯನ್ನು ನಾವು ನೀವೆಲ್ಲರೂ ಶ್ರದ್ಧಾಭಕ್ತಿಯಿಂದ ಶ್ರವಣ ಮಾಡೋಣ. ನಿಜಗುಣ ಶಿವಯೋಗಿಗಳು ಮೈಸೂರು ಸೀಮೆಯ ದಕ್ಷಿಣ ಪ್ರದೇಶದಲ್ಲಿ ಕೊಳ್ಳೇಗಾಲ ಅಂತಕ್ಕಂಥ ಒಂದು ಪ್ರದೇಶದೊಳಗೆ ಅಲ್ಲಿ ರಾಜ್ಯವನ್ನು ಆಡಳಿತ ಮಾಡ್ತಕ್ಕಂಥ ರಾಜರಾಗಿದ್ದರು. ರಾಜರಾಗಿಯೂ ಸಹಿತ ಆ ಶಂಭುಲಿಂಗ ಸ್ವಾಮಿಗಳು ಅಂತಕ್ಕಂಥ ಗುರುಗಳಿಂದ ಜ್ಞಾನೋಪದೇಶವನ್ನು ಹೊಂದಿ ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳೊಳಗೆ ಅತ್ಯಂತ ಪ್ರಕಾಂಡವಾದ ಪಾಂಡಿತ್ಯವನ್ನು ಪಡೆದಿರ್ತಕ್ಕಂಥವರಾಗಿದ್ದರು. ಜೊತೆಗೆ ವೇದಾಗಮಗಳನ್ನು ಪರಿಶೋಧನೆ ಮಾಡಿ ಬ್ರಹ್ಮಜ್ಞಾನ ಸಂಪನ್ನರಾಗಿ ಜನಕ ಮಹಾರಾಜನ ಹಾಗೆ ವಿದ್ಯೆ, ಲಕ್ಷ್ಮಿ, ತೇಜಸ್ಸು ಇವೇ ಮೊದಲಾದ ಸರ್ವೈಶ್ವರ್ಯಗಳಿಂದ ಸತ್ಪುರುಷರಾಗಿ ಶಿವಭಕ್ತಿ ಪರಾಯಣರಾಗಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಕೆಲಕಾಲದ ನಂತರ ಒಂದಾನೊಂದು ಕಾರಣದಿಂದ ಮನಸ್ಸು ನೊಂದು ಇಂತಹ ಹೇಯ ಸಂಸಾರದಿಂದ ಏನೂ ಪ್ರಯೋಜನವಿಲ್ಲ ಅಂತ ತಿಳಿದು ವೈರಾಗ್ಯದಿಂದ ರಾಜ್ಯವನ್ನು ತೊರೆದು ಯಾಜ್ಞವಲ್ಕ್ಯರಂತೆ ಜೀವನ್ಮುಕ್ತಿಯ ವಿಲಕ್ಷಣ ಆನಂದವನ್ನು ಅನುಭವಿಸುವುದಕ್ಕಾಗಿ ಕೊಳ್ಳೇಗಾಲ ತಾಲೂಕಿನ ಚಿಲುಕವಾಡಿ ಗ್ರಾಮದಲ್ಲಿರ್ತಕ್ಕಂಥ ಒಂದು ಗುಡ್ಡದಲ್ಲಿ ಯೋಗಾಭ್ಯಾಸವನ್ನು ಮಾಡಿ ಶುಕ ವಾಮದೇವ ಮುನಿಗಳ ಹಾಗೆ ಉಪರತಿಯ ಅವಸ್ಥೆಯುಳ್ಳವರಾದರು. ಅಂದಿನಿಂದ ಆ ಬೆಟ್ಟಕ್ಕೆ ನಿಜಗುಣರ ಬೆಟ್ಟ ಅಂತ ಹೇಳಿ ಕರೀತಾರ. ಅಲ್ಲಿರ್ತಕ್ಕಂಥ ಶಂಭುಲಿಂಗೇಶ್ವರನ ದೇವಸ್ಥಾನ ಇದ್ದು ಆ ಶಂಭುಲಿಂಗನ ಬೆಟ್ಟದೊಳಗನ ಅವರಿಗೆ ನಿಜಗುಣ ಶಿವಯೋಗಿಗಳು ಅಂಥೇಳಿ ಜನರು ಅನ್ನಲಿಕ್ಕೆ ಪ್ರಾರಂಭ ಮಾಡಿದರು. ಹೀಗಿರುವಂತಹ ಸಂದರ್ಭದೊಳಗೆ ಶಿವಸ್ವರೂಪಿಗಳು ಪರಮದಯಾಳುಗಳಾಗಿರ್ತಕ್ಕಂಥ ಇವರು ಕರ್ನಾಟಕದ ಆ ಮುಮುಕ್ಷುಗಳಿಗೆ ಭಾಗ್ಯವನ್ನು ತೆರೆಯತಕ್ಕಂಥ ಅಂತ್ಯದಲ್ಲಿ ಜಗದುದ್ಧಾರ ಮಾಡುವಂಥ ಇಚ್ಛೆಯುಳ್ಳಾಗಿ ಶ್ರುತಿ ಸ್ಮೃತಿ ಪುರಾಣಗಳ ಸಾರವನ್ನು ಸುಲಭವಾಗಿ ಕನ್ನಡದಲ್ಲಿ ಪದ್ಯರೂಪವಾಗಿ ತಿಳಿಯುವ ರೀತಿಯೊಳಗೆ ಅನೇಕ ಉತ್ಕೃಷ್ಟವಾದಂತಹ ಸಾಹಿತ್ಯವನ್ನು ರಚನೆ ಮಾಡಿದರು. ಇಂತಹ ಸಾಹಿತ್ಯ ಇವತ್ತಿಗೂ ಸಹಿತ ಯೋಗ ಸಾಧಕರಿಗೆ, ಮುಮುಕ್ಷುಗಳಿಗೆ, ಆ ಒಂದು ಸಾಧನೆ ಆಧ್ಯಾತ್ಮ ಸಾಧನೆಯಲ್ಲಿದ್ದವರಿಗೆ ಅತ್ಯಂತ ಮೇರು ಗ್ರಂಥವಾಗಿ ಎಲ್ಲರೂ ಸಹಿತ ಅಧ್ಯಯನ ಮಾಡಲೇಬೇಕಾದ ಗ್ರಂಥಗಳನ್ನು ರಚಿಸಿ ಹೋದಂತಹ ಕೀರ್ತಿ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಗೆ ಸಲ್ತತಿ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಇವರು 63 ಪುರಾತನರ ಸ್ತೋತ್ರ, ಕೈವಲ್ಯ ಪದ್ಧತಿ, ಪರಮಾನುಭವ ಬೋಧೆ, ಪರಮಾರ್ಥ ಗೀತೆ, ಅನುಭವ ಸಾರ, ಪರಮಾರ್ಥ ಪ್ರಕಾಶಿಕೆ, ವಿವೇಕ ಚಿಂತಾಮಣಿ ಅಂತಕ್ಕಂಥ ಅನೇಕ ಗ್ರಂಥಗಳನ್ನ ಬರೆದ್ರು. ಸಂಸ್ಕೃತದೊಳಗೂ ಸಹಿತ ದರ್ಶನಸಾರ, ಆತ್ಮತರ್ಕ, ಚಿಂತಾಮಣಿ ಅಂತಕ್ಕಂಥ ಅನೇಕ ಉತ್ಕೃಷ್ಟ ಗ್ರಂಥಗಳನ್ನ ರಚನೆ ಮಾಡಿದಂಥ ಕೀರ್ತಿ ಇವರಿಗೆ ಬರ್ತತಿ. ಆದ್ದರಿಂದ ಇವರು ಬಸವಾದಿ ಪ್ರಮಥರ ಕಾಲದ ನಂತರ ಇರ್ತಕ್ಕಂಥ ಒಂದು ಕಾಲದೊಳಗೆ ವಾಸ ಆಗಿದ್ರು ಅಂತಕ್ಕಂಥದ್ದು ಸಹಿತ ಬರ್ತತಿ. ಇಂತಹ ಆ ನಿಜಗುಣ ಶಿವಯೋಗಿಗಳು ಶಾಸ್ತ್ರ ಪಾಂಡಿತ್ಯ, ಅಪಾರವಾದಂತಹ ಶಾಸ್ತ್ರ ಪಾಂಡಿತ್ಯ ಇತ್ತು. ವೇದ, ಆಗಮ, ಶ್ರುತಿ, ಸ್ಮೃತಿ, ಪುರಾಣ, ಶಾಸ್ತ್ರ, ಪುರಾಣ, ಇತಿಹಾಸ, ಸಂಗೀತ, ತರ್ಕ, ವ್ಯಾಕರಣ, ಜ್ಯೋತಿಷ್ಯ, ಯೋಗ, ಹಿಂಗ ಆ ವಿದ್ಯೆಯ ಬಗೆಗಳನ್ನು ಏನದಾವಲ್ಲ ಅವೆಲ್ಲವುಗಳನ್ನ ಕರತಲಾಮಲಕ ಮಾಡಿಕೊಂಡಿರ್ತಕ್ಕಂಥ ಆ ಅತ್ಯಂತ ಪ್ರಕಾಂಡ ಪಂಡಿತರಾಗಿದ್ರು. ಒಂದು ಕಡೆ ಏನು ಬರೀತಾರಂದ್ರ, ನಿಜಗುಣ ಶಿವಯೋಗಿಗಳು ಸುಮಾರು 4000 ಗ್ರಂಥಗಳನ್ನ ಅಧ್ಯಯನ ಮಾಡಿದ್ರು ಅಂತ ಹೇಳಿಯೂ ಸಹಿತ ಬರೀತಾರ. ಅವರು ಬರೆದಂತಹ ಪುಸ್ತಕಗಳನ್ನ, ಗ್ರಂಥಗಳನ್ನ ಅಧ್ಯಯನ ಮಾಡಿದ್ರ ಅದು ನಿಜವಾಗಿಯೂ ಸಹಿತ ನಿಜ ಅಂತ ಹೇಳಿ ಅನಸ್ತತಿ. ಅದಕ್ಕೆ ಕೈವಲ್ಯ ಪದ್ಧತಿ ಅತ್ಯಂತ ಪ್ರಸಿದ್ಧವಾದಂತಹ ಪದ್ಧತಿ, ಪ್ರಸಿದ್ಧವಾದಂತಹ ಒಂದು ಗ್ರಂಥ ನಿಜಗುಣ ಶಿವಯೋಗಿಗಳದು. ಈ ಕೈವಲ್ಯ ಪದ್ಧತಿಯೊಳಗ ಆ ಸಂಗೀತದಿಂದ ಪರಮಾತ್ಮನನ್ನ ಒಲಿಸಿಕೊಂಡು ನಾವು ಹೆಂಗ ಜೀವನ್ಮುಕ್ತಿಯನ್ನ ಪಡೀಬೇಕು ಅಂತಕ್ಕಂಥದ್ದನ್ನ ಬರ್ದಾರ. ಶಿವನ ಕಾರುಣ್ಯ ಸ್ಥಳ, ಜೀವ ಸಂಬೋಧನಾ ಸ್ಥಳ, ನೀತಿ ಕ್ರಿಯಾಚಾರ್ಯ ಸ್ಥಳ, ಯೋಗ ಪ್ರತಿಪಾದನಾ ಸ್ಥಳ, ಜ್ಞಾನ ಪ್ರತಿಪಾದನಾ ಸ್ಥಳ ಅಂತಕ್ಕಂಥ 5 ಸ್ಥಳಗಳನ್ನ ಬರೆದು ಆ ಒಂದೊಂದೇ ಒಂದೊಂದೇ ಸ್ಥಳಗಳನ್ನ ದಾಟಿ ಹೋಗುವುದರೊಳಗ ಕೊನೆಗೆ ಆ ಪರಮಾತ್ಮನ ಅಪರೋಕ್ಷ ಜ್ಞಾನ ಉಂಟಾಗಿ ಮೋಕ್ಷವನ್ನ ಪಡೆಯತಕ್ಕಂಥ ಒಂದು 5ನೇ ಸ್ಥಳವನ್ನ ಮುಟ್ರಿ ಅಂತಕ್ಕಂಥದ್ದನ್ನ ಬರೆದ್ರು. ಇನ್ನ ಪರಮಾನುಭವ ಬೋಧದೊಳಗ ಸಂಸ್ಕೃತದಲ್ಲಿರ್ತಕ್ಕಂಥ ಶ್ರೀ ಯಾಜ್ಞವಲ್ಕ್ಯರು ತಮ್ಮ ಪತ್ನಿಯಾಗಿರ್ತಕ್ಕಂಥ ಮೈತ್ರಾದೇವಿಗೆ ಉಪದೇಶ ಮಾಡಿರ್ತಕ್ಕಂಥ ಅದ್ವೈತದ ತತ್ವವನ್ನೇ ಕನ್ನಡದೊಳಗ ಪದ್ಯ ರೂಪದೊಳಗೆ ಏನ್ ಮಾಡಿದಾರಂದ್ರ ವಿವರಣೆಯನ್ನ ಮಾಡಿರ್ತಾರ. ಆ ಮತಿಯುಂಟೆ ಜಡರಿಗೆ ಅದ್ವೈತವ ನರಿಯಲ್ಕೆ ಅಂತ ಹೇಳಿ ಯಾಜ್ಞವಲ್ಕ್ಯರು ತಮ್ಮ ಮಡದಿಯಾಗಿರ್ತಕ್ಕಂಥ ಮೈತ್ರಾದೇವಿಗೆ ಉಪದೇಶವನ್ನ ಮಾಡಿದ್ದನ್ನ ಆ ಒಂದು ಸೂತ್ರ ಸಂಧಿಗಳ ರೂಪದೊಳಗ ಪರಮಾನುಭವ ಬೋಧೆ ಅಂತಕ್ಕಂಥ ಗ್ರಂಥದೊಳಗ ಕನ್ನಡದೊಳಗ ಬರೆದಂಥ ಕೀರ್ತಿ ಯಾರಿಗೆ ಸಲ್ತತಿ ಅಂದ್ರ ಶ್ರೀಮನ್ ನಿಜಗುಣ ಶಿವಯೋಗಿಗಳಿಗೆ ಸಲ್ತತಿ. ಪರಮಾರ್ಥ ಗೀತೆ ವಶಿಷ್ಠರು ತಮ್ಮ ಶಿಷ್ಯನಾಗಿರ್ತಕ್ಕಂಥ ಶ್ರೀರಾಮಚಂದ್ರನಿಗೆ ಆ ಬೋಧನೆಯನ್ನು ಮಾಡಿರ್ತಕ್ಕಂಥ ಒಂದು ಯೋಗ ವಾಸಿಷ್ಠದ ಒಂದು ಕನ್ನಡದ ಅವತರಣಿಕೆಯನ್ನ ಏನ್ ಮಾಡಿದ್ರಪ್ಪ ಅಂತಂದ್ರ ಈ ಒಂದು ನಿಜಗುಣ ಶಿವಯೋಗಿಗಳು ಪರಮಾರ್ಥ ಗೀತೆ ಅಂತಕ್ಕಂಥ ಗ್ರಂಥದೊಳಗೆ ಬರೆದ್ರು. ಇನ್ನ ಸಕಲ ಉಪನಿಷತ್ಗಳು, ಸ್ಮೃತಿಗಳು ಎಲ್ಲ ಆ ಒಂದು ವಿದ್ಯೆಯ ಸಾರವನ್ನ ಅನುಭವ ಸಾರದೊಳಗೆ ಬರೆದ್ರು. ಮತ್ತ ವಿವೇಕ ಚಿಂತಾಮಣಿ ಅಂತಕ್ಕಂಥ ಆ ಒಂದು ಗ್ರಂಥದೊಳಗೂ ಸಹಿತ ಬರೆದ್ರು. ಜೊತೆಗೆ 63 ಪುರಾತನರ ಒಂದು ಸ್ತೋತ್ರವನ್ನ ಪರಮಾತ್ಮ ಯಾಯ ಒಂದು ಶಿಷ್ಯರಿಗೆ ಹೆಂಗ ವರವನ್ನ ಕೊಟ್ಟಿದಾನ ಅಂತಕ್ಕಂಥ ಎಲ್ಲ ಒಂದು ವಿವರಣೆಯನ್ನ ಈ ಒಂದು ಷಟ್ ಶಾಸ್ತ್ರದೊಳಗ ಬರೆದಂಥವರಾಗಿದ್ದಾರೆ. ಇಂತಹ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಈ ಒಂದು ಜನ್ಮ ಜಯಂತಿಯ ಪುಣ್ಯ ಸಂದರ್ಭದೊಳಗ ಅವರ ಒಂದು ಸಾಧನೆ, ಅವರ ಒಂದು ಕೊಡುಗೆ ನಮ್ಮ ಪ್ರತಿಯೊಬ್ಬ ಕನ್ನಡ ನಾಡಿನ ಮುಮುಕ್ಷುಗೆ, ಆಧ್ಯಾತ್ಮದ ಸಾಧಕರಿಗೆ ಮೈಲುಗಲ್ಲು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.